ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನಚ್ಚಿದನೆಂದಡೆ ಮಚ್ಚಿದನೆಂದಡೆ ಸಲೆ ಮಾರುವುದೇನೆಂದಡೆ ತನುವನಲ್ಲಾಡಿಸಿ ನೋಡುವೆ ನೀನು, ಮನವನಲ್ಲಾಡಿಸಿ ನೋಡುವೆ ನೀನು, ಧನವನಲ್ಲಾಡಿಸಿ ನೋಡುವೆ ನೀನು. ಇವೆಲ್ಲಕ್ಕಂಜದಿದ್ದಡೆ ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಭಗವಂತನು ಭಕ್ತನನ್ನು ಅಷ್ಟು ಸುಲಭವಾಗಿ ಮೆಚ್ಚುವುದಿಲ್ಲ ಮತ್ತು ನೆಚ್ಚುವುದೂ ಇಲ್ಲ. ಅವನು ಭಕ್ತನ ತನು ಮನ ಧನಗಳನ್ನು ಒರೆಗೆ ಹಚ್ಚಿ ಪರೀಕ್ಷಿಸುತ್ತಾನೆ. ಅವನ ಪರೀಕ್ಷೆಯಲ್ಲಿ ಭಕ್ತನು ಹೆದರದೆ ಯಶಸ್ವಿಯಾದರೆ ಅಂತಹ ಭಕ್ತನಿಗೆ ಭಗವಂತನೇ ಹೆದರುತ್ತಾನೆ. ಭಗವಂತನು ಭಕ್ತಿ ಕಂಪಿತ ಎಂಬುದು ಜನಜನಿತವಾದ ಮಾತಾಗಿದೆ. ಶರಣು ಶರಣಾರ್ಥಿಗಳು.